ಇದೀಗ ನೂತನವಾಗಿ ಚುನಾವಣೆ ನಡೆದು ಎಲ್ಲ ನಿರ್ದೇಶಕರು ಆಯ್ಕೆಯಾಗಿದ್ದಾರೆ. ಇದಕ್ಕೆ ತಮ್ಮ ಮತದಾರ ಬಂಧುಗಳು ಹಾಗೆ ಮೇಲಾಗಿ ಈ ಭಾಗದ ಈ ಕ್ಷೇತ್ರದ ಅಭಿವೃದ್ಧಿ ಅಧಿಕಾರಿಗಳು ಆದಂಥ ಸನ್ಮಾನ್ಯ ಶ್ರೀ ಎಸ್.ಆರ್. ವಿಶ್ವನಾಥ್ ಅವರ ನೇತೃತ್ವ ಅಂತ ಹೇಳೋದ್ರಲ್ಲಿ ನಾನು ತುಂಬ ಹೃದಯದಿಂದ ಹೇಳಲು ಹೆಮ್ಮೆ ಪಡ್ತಾ ಇದ್ದೇನೆ. ಕಾರಣ ಏನು ಅಂದರೆ, ಈಗಾಗಲೇ 4 ಬಾರಿ ಶಾಸಕರಾಗಿ ಕ್ಷೇತ್ರದ ಅಭಿವೃದ್ಧಿಯನ್ನು ಸಾಕಷ್ಟು ಮಾಡವ್ರೆ. ಆ ಅಭಿವೃದ್ಧಿಯ ಸಲುವಾಗಿ ಈ ಸಹಕಾರ ಸಂಘ ಅವರ ನೇತೃತ್ವದಲ್ಲಿ ನಮ್ಮ BJP ನೇತೃತ್ವ ಅಂದರೆ 12 ಜನಕ್ಕೆ 12 ಜನನೂ ನಾವು ಚುನಾವಣೆಯಲ್ಲಿ ಗೆದ್ದು ಅವರಿಗೆ ಅಭಿನಂದನೆ ಸಲ್ಲಿಸಿ, ಮೇಲಾಗಿ ಮತಬಾಂಧವರಿಗೂ ಈ ಸಹಕಾರ ಸಂಘದ ಎಲ್ಲ ನಮ್ಮ ಸಂಘದ ಏನು ಕಾರ್ಯಕಾರಿ ಮಂಡಳಿ ಹಾಗೂ ವರ್ಕರ್ಸ್ ಅವರೆಲ್ಲ, ಆ ಸದಸ್ಯರು ಇವರೆಲ್ಲರೂ ಸಹ ಈ ಸಹಕಾರ ಸಂಘಕ್ಕೆ ನಮ್ಮೆಲ್ಲರಿಗೂ ಸಹಕಾರ ಮಾಡಿದ್ದಾರೆ. ಮೇಲಾಗಿ ನಾವು ಈಗಾಗಲೇ ನಮ್ಮ ಅಶ್ವಥ್ ಅವರು ಹೇಳಿದಂತೆ ಡಿಪಾಸಿಟ್ ಹಣದಿಂದಲೇ ಈ ಸಂಘ ನಡೀತಾ ಇರೋದು. ಅಥವಾ ಸರ್ಕಾರದಿಂದ ನಮಗೇನು ಹಣ ಇದಿಲ್ಲ. ಸರ್ಕಾರದ ಹಣ ಯಾವುದಿದೆ ಅಂದರೆ ನಮ್ಮ ರೈತರಿಗೆ ಏನು 0% ಸಾಲದಲ್ಲಿ ಬೆಳೆ ಸಾಲನ ಸರ್ಕಾರ ನಮಗೆ BDCC ಬ್ಯಾಂಕ್ನ ವತಿಯಿಂದ ಸಿಗುತ್ತೆ. ನಾವು ಅದನ್ನು ಗುರುತಿಸಿ ಅವರಿಗೆ 50,000ದಿಂದ ಹಿಡಿದು 2 ಲಕ್ಷದವರೆಗೂ ಸಹ ಸಾಲನ ಹಿಂದಿನ ಬಾಡಿಯಲ್ಲೂ ಸಹ ನಾವು ಕೊಟ್ಟಿದೆ. ಮುಂದಿನ ಸಾಲಿನೂ ಅಷ್ಟೇ ಅದನ್ನು ನಾವೇ ಸ್ಥಳ ಪರಿಶೀಲನೆ ಮಾಡಬೇಕು. ಆ ರೈತ ಏನು ಜಮೀನಲ್ಲಿ ಏನು ಬೆಳೆ ಮಾಡ್ತಾನೆ, ಏನು ಮಾಡ್ಯವನೇ ಮಾಡ್ಬೋದಾ ಅನ್ನೋ ಒಂದು ದೃಷ್ಟಿ ಇರಬೇಕು ನಮಗೆ. ಯಾರಿಗೆ ಅಧ್ಯಕ್ಷರಾದಿಯಾಗಿ ನಿರ್ದೇಶಕರು ಎಲ್ಲರೂ ಸಹ ಅದನ್ನು ಮಾಡಿ ಅವರಿಗೆ ಇನ್ನೂ ಹೆಚ್ಚಿನ ಸಹಾಯಧನನ ಕೊಡಿಸೋಂಥ ರೀತಿ ಮಾಡಬೇಕು ಸರ್ಕಾರದಿಂದ.